ಹಾಯ್ ಎಲ್ರಿಗೂ ಶುಭೋದಯ, ಎಲ್ರಿಗೂ good morning, welcome back to my channel. ಏನಿದು ಇವರು ರೋಡ್ ಎಲ್ಲ ತೋರಿಸ್ತಾ ಇದ್ದಾರೆ ಅಂತ ಥಿಂಕ್ ಮಾಡ್ತಾ ಇದ್ದೀರಾ? ಆಕ್ಚುಲಿ ನಾನು ಇವತ್ತು ಈ ವ್ಲಾಗ್ ಅಲ್ಲಿ ಫೈವ್ ಡೇಸ್ ಇಂದ ನಾನು ಯಾಕೆ ವ್ಲಾಗ್ಸ್ ನ ಯಾವುದೇ ರೀತಿ ಅಪ್ಡೇಟ್ ಮಾಡಿಲ್ಲ ಅಂತ, ಅಂಡ್ ನಾವ್ ಎಲ್ಲಿಗೆ ಹೋಗಿದ್ವಿ, ಯಾವ ಫಂಕ್ಷನ್ಗೆ, ಏನ್ ರೀಸನ್ಗೆ ಹೋಗಿದ್ವಿ ಅಂತಾನೂ ಸಹ ಹಾಕ್ತಿವಿ. ನಾವು ಬಂದ್ಬಿಟ್ಟು ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ಸೊ ಕಾರಲ್ಲಿ ಹೋಗಿದ್ವಿ. ಆಕ್ಚುಲಿ ಫ್ರೈಡೆ ಮಾರ್ನಿಂಗ್ ಫೈವ್ ತರ್ಟಿಗೆ ಎದ್ದು ನಾನು ಏನ್ ವಾರ ಇತ್ತು, ಸೊ ಶುಕ್ರವಾರ ಪೂಜೆ ಪ್ರತಿಯೊಂದು ಕೆಲಸಗಳನ್ನ ನೆಲ ಎಲ್ಲ ಒರೆಸ್ಕೊಂಡು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಲೋಯಿ ಅವ್ರ ಫ್ರೆಂಡ್ ಕಾರ್ ಇತ್ತು. ಸೊ ನಾನು, ಪಾಪು, ಲೋಯಿ ಅಂಡ್ ಅವ್ರ ಫ್ರೆಂಡ್ ಅಣ್ಣ ಅವರು ಹೊರಟಿದ್ವಿ. ಅಂಡ್ ಹಂಗೆ ಹೋಗ್ತಾ ಹೋಗ್ತಾ ಅಲ್ಲಿ ತುಂಬಾ ಫುಡ್ಗೆ ಹೊಟ್ಟೆ ಹಸಿತಾಯ್ತಲ್ವಾ, ತಿಂಡಿ ತಿನ್ನೋಣ ಅಂತ ಸುರುಚಿ ಅಂತಾನೆ ಏನೋ ಒಂದು ಹೋಟೆಲ್ ಇತ್ತು, ತುಂಬಾ ಚೆನ್ನಾಗಿತ್ತು. ಪಾಪು ಮಲಗಿದ್ದ ಕಾರಲ್ಲೇನೆ, ಸೊ ಲೋಯಿ ಅಲ್ಲಿಗೆ ತಂದ್ಕೊಡ್ತೀನಿ ಹಾಕಿಸ್ಕೊಂಡು ಅಂದ್ರು. ಸೊ ಇನ್ನೇನ್ ಅವ್ರು ಹಾಕಿಸ್ಕೊಂಡು ತಂದ್ಕೊಡ್ತಾ ಇದ್ರು, ಅಷ್ಟ್ರಲ್ಲಿ ಪಾಪು ಇದ್ದ. ಸೊ ಅವನು ಕರ್ಕೊಂಡ್ ಬರ್ತಾ ಇದೀನಿ ನೋಡಿ, ಇನ್ನೂ ನಿದ್ದೆ ಕಣ್ಣಲ್ಲೇ ಇದ್ದಾನೆ. ನಾವೆಲ್ಲಾನು ಬೇಗ ಟ್ರಾವೆಲಿಂಗ್ ಅಲ್ಲಿ ಹಿಂಸೆ ಅನ್ಕೊಂಡು ನಾನ್ ನೈಟ್ ಡ್ರೆಸ್ ತರದನ್ನೇ ಹಾಕೊಂಡ್ ಹೋಗಿದ್ದೆ. ಸೊ ಪಾಪುನ ಇಟ್ಕೊಂಡಿರೋ ಲೋಹಿತ್, ನಾನ್ ನೈಟ್ ಸ್ವಲ್ಪ ಹಂಬ್ಳಿ ಕುಟ್ಕೊಂಡ್ ಮಲಗಿದ್ದೆ ಗುರುವಾರ, ಯಾಕೋ ಗ್ಯಾಸ್ಟ್ರಿಕ್ ತರ ಅಂತ. ಸೊ ಹಂಗಾಗಿ ನಂಗೆ ಬೇಗ ಫಸ್ಟ್ ನಾನ್ ತಿಂಡಿ ತಿಂದ್ಬಿಡ್ತೀನಿ ಅಂತ ತಿಂಡಿ ತಿಂತಾ ಇದ್ದೆ. ಪಾಪುಗ್ ಸ್ವಲ್ಪ ಪೂರಿ ತರ ಎಲ್ಲ ಕೊಡ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಹೋಟೆಲ್ ಅಂತಾನೆ ಹೇಳ್ಬೋದು. ನನ್ಗಂತೂ ಅಲ್ಲಿ ಒಂದು ಕೃಷ್ಣನ್ ಫೋಟೋ ತರ ಹಾಕಿದ್ರಲ್ಲ, ಅದೊಂದು ತುಂಬಾ ಇಷ್ಟ ಆಯ್ತು. ಅಂಡ್ ಪಾಪುನು ಸಹ ಸುಮ್ನೆ ಆರಾಮಾಗಿದ್ದ. ಸ್ವಲ್ಪ ಪೂರಿ ಎಲ್ಲ ತಿಂದ ನಂತರ ಅಲ್ಲಿ ಪಾಪ ಒಬ್ರು ಸರ್ವಿಸ್ ಕೊಡ್ತಾರಲ್ಲ, ಆ ಅಂಕಲ್ ಪಾಪುನ ಎತ್ಕೊಂಡೋಗಿ ಬಾಳೆಹಣ್ಣೆಲ್ಲ ಕೊಟ್ರು. ಅವ್ನು ಎಷ್ಟು ಸುಮ್ಮನೆ ಇರ್ತಾನೆ ಅಂದ್ರೆ ಕ್ಯಾಶುವಲ್ ಆಗಿ ಎಲ್ಲರ ಹತ್ರನೂ ಹೋಗ್ತಾನೆ. ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಅಂಡ್ ಫುಡ್ ಕೂಡ ತುಂಬಾ ಕ್ಯಾಶುವಲ್ ಆಗಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಟೈಮ್ ನೀವು ಯಾರಾದ್ರೂ ಹಾಸನ್ ಚನ್ನರಾಯಪಟ್ಟಣ ರೂಟ್ ಅಲ್ಲಿ ಬ್ಯಾಂಗ್ಳೂರ್ಗೆ ಹೋಗುವಾಗ ಫುಡ್ಗೆ ಬೇಕಾದ್ರೆ ನೀವು ಈ ಒಂದು ಹೋಟೆಲ್ನ ಸಜೆಸ್ಟ್ ಮಾಡ್ತೀನಿ, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ನಾನ್ ಪಾಪು ಟ್ರಾವೆಲಿಂಗ್ ಅಲ್ಲಿ ಏನ್ ಗೋಳಿಕೊಳ್ಳಿಲ್ಲ, ಆರಾಮಾಗಿ ಒಂದ್ ತ್ರೀ ಟೈಮ್ಸ್ ಏನೋ ಫುಲ್ ನಿದ್ದೆ ಮಾಡ್ಕೊಂಡ್ ಮಾಡ್ಕೊಂಡು ಹೋದಂಡ ಒಂದ್ ಹಾಫ್ ಅನ್ ಹಾಫ್ ಅನ್ ನೋಡಿ ಆಕ್ಳಿಸ್ತಿದ್ದಾನೆ. ನನ್ಗೆ ಸ್ವಲ್ಪ ಅಷ್ಟು ಕೊಡ್ಲಿಲ್ಲ, ಸ್ವಲ್ಪ ಟೈಮ್ ಲೋಯಿ ಅವ್ರಿಗೆ ಎತ್ಕೊಳಕ್ ಕೊಡ್ತಾ ಇದ್ದೆ ಫ್ರಂಟ್ ಅಲ್ಲಿ ಕೂರ್ಸ್ಕೊಳಕ್ಕೆ, ನಾನು ಇಟ್ಕೊಳ್ತಾ ಇದ್ದೆ ಪಾಪುನ. ಅದಾದ ನಂತರ ನಾವು ಫುಲ್ ಇನ್ನೇನ್ ಬ್ಯಾಂಗ್ಳೂರ್ ರೀಚ್ ಆದ್ವಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆಕ್ಚುಲಿ ನಾನು ವ್ಲಾಗ್ ಮಾಡಿ ಅಂದ್ರೆ ಲೈಕ್ ಅಪ್ಲೋಡ್ ಮಾಡಿ ಒಂದ್ ಫೈವ್ ಡೇಸ್ ಆಗಿತ್ತು, ಯಾವುದೇ ರೀತಿ ವಿಡಿಯೋಸ್ ಹಾಕೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ಇವತ್ತು ಈ ಒಂದು ವಿಡಿಯೋದಲ್ಲಿ ನಾನು ಯಾಕೆ ಫೈವ್ ಡೇಸ್ ಇಂದ ಒಂದು ವ್ಲಾಗ್ ನ ಹಾಕಕ್ ಆಗಿಲ್ಲ ಅಂಡ್ ನಾವ್ ಎಲ್ಲಿಗೆ ಹೋಗಿದ್ವಿ, ಆ, ಏನ್ ಫಂಕ್ಷನ್ ಇತ್ತು ಅಂಡ್ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಆಗಿ ಇವತ್ತು ಮಾತಾಡೋಣ ಅಂತ ಅನ್ಕೊಂಡು. ಸೊ ಆಲ್ರೆಡಿ ಲೆವೆನ್ ತರ್ಟಿ ಆಗಿದೆ. ಪಾಪು ಮಲ್ಕೊಂಡಿದ್ದಾನೆ, ಅವನ್ಗೆ ಸ್ನಾನ ಎಲ್ಲ ಮಾಡಿಸಿ ತಿನ್ನಿಸ್ಬಿಟ್ಟು ಮಲಗಿಸಿದೀನಿ. ತುಂಬಾ ಅಂದ್ರೆ ತುಂಬಾ ಸಲ ಅನ್ಕೊಳ್ತಿರ್ತೀನಿ ಕಂಪಲ್ಸರಿ ವಿಡಿಯೋಸ್ನ ಅಟ್ಲೀಸ್ಟ್ ಟೂ ಡೇಸ್ ಒಂದ್ಸಾದ್ರೂ ಹಾಕ್ಬೇಕು ಅಂತ, ಬಟ್ ನಂಗೆ ಆಗ್ತಾನೆ ಇಲ್ಲ ಅಂತ ಹೇಳ್ಬೋದು. ಯಾಕೆಂದ್ರೆ ಪಾಪು ನೋಡ್ಕೊಳ್ಳೋದು ಅಂಡ್ ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಟ ಆಗ್ತಾ ಇದೆ. ಅಂಡ್ ಕ್ಲಿಪ್ಪಿಂಗ್ಸ್ ತಗೊಳ್ಳೋಣ ಅಂತ ಅನ್ಕೊಳ್ತಾನೆ ಇರ್ತೀನಿ. ಏನೋ ಒಂಥರ ಶೈ ಫೀಲಿಂಗ್, ಅಂದ್ರೆ ಯಾರೇನ್ ಅನ್ಕೊಂತಾರೋ ಆ ತರದ್ದೆಲ್ಲಾನು. ಇನ್ನ ಕಂಫರ್ಟ್ ಆಗಿ youtube ವ್ಲಾಗ್ಸ್ಗಳು ಮಾಡೋದಕ್ಕೆ ಅಷ್ಟು ಕಂಫರ್ಟ್ ಆಗ್ತಾ ಇಲ್ಲ ನಾನು ಅಂತ ಅನ್ಕೊಳ್ತಿದ್ದೀನಿ. ಅದು ಕೆಲ್ಸದ ಪ್ರೆಷರ್ ತರ ಅನ್ನಿಸ್ಬೋದು, ಅಥವಾ ಪಾಪು ನೋಡ್ಕೊಳ್ಳೋದು, ಅಥವಾ ಹೊರಗಡೆ ಹೋಗೋದಾಗ್ಬೋದು. ಅಂಡ್ ಬೇರೆಯವ್ರ ಇದ್ರಿಗೆ ಯಾವ ರೀತಿ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳ್ಳುವಾಗ ಇವ್ರು ಯಾಕೆ ವಿಡಿಯೋ ಮಾಡ್ಕೊಳ್ತಿದಾರಲ್ಲ ಅನ್ನೋ ತರ, ಅಥವಾ ಏನಾದ್ರು ಒಂಥರ ಅನ್ಕೊಳ್ತಾರೇನೋ ಅನ್ನೋ ತರ, ಒಂಥರ ಭಯ ತರ, ಅಂಡ್ ಏನೋ ಒಂಥರ ಮುಜುಗರ ಆಗೋ ರೀತಿ ಆಗ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಮುಂಚೆ ಎಲ್ಲ ತುಂಬಾ ಚೆನ್ನಾಗಿ ಯಾವಾಗ್ಲೂನು ಎಲ್ಲಾದ್ರ ಬಗ್ಗೆನೂ ಡೀಟೇಲ್ಸ್ ಆಗಿ ವಿಡಿಯೋಸ್ ತಗೊಂಡು ಹಾಕೊಳ್ಳೋದು, ಅಂಡ್ ಕಂಪಲ್ಸರಿ ಏನೋ ವ್ಲಾಗ್ ಮಾಡ್ಬೇಕು ಹಾಕ್ಬೇಕು ಅನ್ನೋ ತರ ಫುಲ್ ಡೀಪ್ ಆಗಿ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಇದ್ದೆ. ಇಂಟ್ರೆಸ್ಟ್ ಇದೆ, ಬಟ್ ಮಾಡಕ್ ಟೈಮ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ನಾನು ಸ್ವಲ್ಪ ಇನ್ನೂ ತುಂಬಾ ಇಂಟ್ರೆಸ್ಟ್ ಪಟ್ಟು ಪರ್ಟಿಕ್ಯುಲರ್ ಆಗಿ ಹಾಕೋ ರೀತಿ ಮಾಡ್ಕೊಳ್ಬೇಕು, ನನ್ನ ಮನ್ಸಿನ ಸ್ಥಿತಿನ ಚೇಂಜ್ ಮಾಡ್ಕೊಬೇಕು ಅನ್ಕೊಳ್ತಿದೀನಿ. ಪ್ರತಿ ಸಲ ಇದೇ ರೀತಿ ಆಗುತ್ತೆ, ಕ್ಲಿಪ್ಪಿಂಗ್ಸ್ ತಗೊಳ್ತೀನಿ, ಡಿಲೀಟ್ ಮಾಡ್ತೀನಿ, ಫೋನ್ ಸ್ಟೋರೇಜ್ ಆಗುತ್ತೆ ಅಂತ ಅಪ್ಡೇಟ್ ಮಾಡಕ್ಕೆ ಆಗ್ತಾ ಇಲ್ಲ. ಅದು ಏನಾಗಿದೆ ಅಂತ ಗೊತ್ತಿಲ್ಲ. ಇವತ್ತಿಗೆ like almost five months complete ಆಗಿ ಇವಾಗ ಸಿಕ್ಸ್ ಮಂತ್ಸ್ ನಾನು youtube ಸ್ಟಾರ್ಟ್ ಮಾಡಿ ಎಷ್ಟು ಅಲರ್ಟ್ ಆಗಿ ಇರ್ತೀನಿ, ವ್ಲಾಗ್ಸ್ ಹಾಕ್ಬೇಕು ಅನ್ಕೊಂಡು ಹಾಕ್ತಾ ಇಲ್ಲ. ತುಂಬಾ ಒಂದೊಂದ್ಸಲ ಬೇಜಾರಾಗ್ತಾ ಇರುತ್ತೆ. ಆ ಪಾಪು ವಿಷಯದಲ್ಲಿ ಇವಾಗ ಸ್ವಲ್ಪ ಜಾಸ್ತಿ ಲೈಕ್ ನಿಂತ್ಕೊಳ್ಳೋ ತರದ್ದು ಆ ಥರದ್ದೆಲ್ಲ ಮಾಡ್ತಾನೆ. ಅಂಡ್ ನಾವು ಬ್ಯಾಂಗ್ಳೂರ್ಗೆ ಹೋಗಿದ್ವಲ್ಲ, ನಮ್ಮ ಅತ್ತೆ ಮನೆಗೆಲ್ಲ ಹೋದಾಗ ಸೊ ಫಂಕ್ಷನ್ ಎಲ್ಲ ಇತ್ತು ಅಂತ ಹೇಳಿದ್ದೆ. ಸೊ ಪಾಪುಗೆ ಒಂದು ಕಿಚನ್ ತರದ್ದು, ಚೀಫ್ ತರದ್ದು, ಒಂದು ಕಾಸ್ಟ್ಯೂಮ್ ತರದ್ದು ಜಸ್ಟ್ ಹಂಗೆ ಮಾಡ್ಬಿಟ್ಟು ಫೋಟೋಸ್ ತಗೊಳ್ಳೋಣ ಅಂತ ನನ್ ಪೇಪರ್ ಕಟಿಂಗ್ ಎಲ್ಲ ಸ್ವಲ್ಪ ನೋಡ್ಕೊಂಡು ಅವನಿಗೆ ಈ ಹ್ಯಾಟ್ ತರ ಬರುತ್ತಲ್ಲ, ಲೈಕ್ ಕುಕ್ಕಿಂಗ್ ಮಾಡ್ಬೇಕು ಹಾಕೊಳ್ತಲ್ಲ, ಆ ಥರದ್ದೆಲ್ಲ ಸ್ವಲ್ಪ ನನಗ್ ಬರೋಷ್ಟು ಸ್ಟೈಲ್ ಅಲ್ಲಿ ಮಾಡ್ಬಿಟ್ಟೆಲ್ಲ ಹಾಕಿ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೀನಿ ಸ್ವಲ್ಪ. ಅಂಡ್ ಫೋಟೋಸ್ ಅಂತೂ ತುಂಬಾ ಚೆನ್ನಾಗ್ ಬಂದಿದೆ, ಕ್ಯಾಮ್ರಾಗಳಲ್ಲಿದೆ. ನಾನು ಅದನ್ನ ನಾನು ಪೆನ್ ಡ್ರೈವ್ ಇಂದ ಆ ಕಾಪಿ ಮಾಡಿಸ್ಕೊಂಡಿಲ್ಲ. ಸೊ ನನ್ನ ಹತ್ರ ಒಂದ್ ಎರಡ್ ಮೂರ್ ಇತ್ತು. ಸೊ ಅದನ್ನ ಈ ಒಂದು ವಿಡಿಯೋದ ಶೇರ್ ಮಾಡ್ಕೊಳ್ತೀನಿ. ಹೇಗ್ ಕಾಣಿಸ್ತಿದ್ದಾನೆ ನಮ್ಮ ಪಾಪು ಆ ಡ್ರೆಸ್ ಅಲ್ಲಿ ಅಂತಾನು ಸಹ ಹೇಳಿ ಕಮೆಂಟ್ ಮಾಡಿ. ಅಂಡ್ ಹೊಸದಾಗಿ ಯಾರು ನನ್ನ ಚಾನಲ್ ನ ವಿಸಿಟ್ ಮಾಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂಡ್ ನಂಗೆ ಯಾಕೋ ಗೊತ್ತಿಲ್ಲ, ಹೇಳಿದ್ನಲ್ವಾ ಇವಾಗ ತುಂಬಾ ಜಾಸ್ತಿ ವಿಡಿಯೋಸ್ ಹಾಕಕ್ ಆಗ್ತಿಲ್ಲ. ತುಂಬಾ ಬೇಜಾರಾಗ್ತಾ ಇರುತ್ತೆ ನನಗೆ. ಪರ್ಟಿಕ್ಯುಲರ್ ಆಗಿ ಕುತ್ಕೊಂಡು ಈ ರೀತಿ ವಿಡಿಯೋ ಮಾಡಕ್ ಆಗಲ್ಲ. ಪಾಪು ಮಲಗಿದ್ದಾಗ ಕೆಲ್ಸಗಳು ಮಾಡ್ಕೊಬೇಕು, ಇವಾಗ್ಲೂ ಪಾತ್ರೆಗಳು ವಾಶ್ ಮಾಡ್ಕೊಳ್ಳೋದಿದೆ, ನನ್ಗೇನೆ ಒಂಥರ ಬೇಜಾರಾಗ್ತಾ ಇರುತ್ತಲ್ವಾ. ಸೊ ಹಂಗಾಗಿ ಇವತ್ತಾದ್ರೂ ಅಟ್ಲೀಸ್ಟ್ ಮಾಡ್ಕೊಳ್ಳೋಣ, ಫೈವ್ ಡೇಸ್ ಆಗಿದೆ ಅನ್ಕೊಂಡು. ಪಾಪು ಯಾವಾಗ ಎದ್ದೇಳ್ತಾನೆ ಅಂತ ಹೇಳಕ್ಕಾಗಲ್ಲ, ಅವ್ನ್ ಜಾಸ್ತಿ ಮಲ್ಕೊಳ್ಳೋದೇ ಇಲ್ಲ, ಬರೀ ಆಟ ಆಡೋದ್ ಕಲ್ತ್ಬಿಟ್ಟಿದ್ದಾನೆ ಇವಾಗೆಲ್ಲ. ಸೊ ಬನ್ನಿ, ಇವತ್ತು ನಾನು ಯಾವ ಫಂಕ್ಷನ್ಗೆ ಹೋಗಿದ್ವಿ, ಯಾವ ರೀತಿ ಆಯ್ತು ಅಂಡ್ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ಸ್ ಕೊಡ್ತೀನಿ. ನಾವು ಆಕ್ಚುಲಿ ಫ್ರೈಡೆ ಹೋಗಿದ್ವಿ ಬ್ಯಾಂಗ್ಳೂರ್ಗೆ, ಇವತ್ತು ಆಲ್ರೆಡಿ ಟ್ಯೂಸ್ಡೇ. ಸೊ ನಾನು ಟ್ಯೂಸ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ ಲೆವೆನ್ ತರ್ಟಿಲಿ. ಸೊ ನಾವು ನಿನ್ನೆ ಅಂದ್ರೆ ಮಂಡೇ ಬಂದ್ವಿ, ಹಾಸನ್ಗೆ ಬಸ್ಸಲ್ಲೇ ಬಂದ್ಬಿಟ್ಟು ಬ್ಯಾಂಗ್ಳೂರಿಂದ ಫೈವ್ ಓ ಕ್ಲಾಕಿಗೆ ಎದ್ದಿದ್ವಿ. ಸೊ ಪಾಪುನು ಕರ್ಕೊಂಡು ಸ್ವಲ್ಪ ಅಂದ್ರೆ ಇಲ್ಲಿ ಲೋಹಿತ್ ಅವ್ರು ಒಬ್ರೇ ಇರ್ತಾರೆ, ಆಮೇಲೆ ತಿಂಡಿ ಊಟಕ್ಕೆಲ್ಲ ಕಷ್ಟ. ಅಂಡ್ ನನ್ಗೂನು ಎಲ್ಲಾರು ಹೊರ್ಗಡೆ ಫಂಕ್ಷನ್ಗಳಿಗೆ ಬೇರೆಯವ್ರ ಮನೆಗೆ ಲೈಕ್ ರಿಲೇಟಿವ್ಸ್ ಮನೆಗೆ ಹೋದಾಗ ಪಾಪು ಇವಾಗ ಗೋಳಿ ಕೊಳ್ತಿರ್ತಾನಲ್ಲ, ಅಲ್ಲೆಲ್ಲ ಕಂಫರ್ಟ್ ಆಗಲ್ಲ ಅವ್ನ ಇಟ್ಕೊಂಡು ಇರೋದಕ್ಕೆ. ಅಂಡ್ ನನಗೂ ತುಂಬಾ ಹಿಂಸೆ ಆಗ್ತಾ ಇರುತ್ತೆ, ಪರ್ಸನಲ್ ಇಶ್ಯೂಸ್ ತುಂಬಾ ಆಗ್ತಾ ಇದೆ ನನ್ನ ಒಂದು ಬಾಡಿಯಲ್ಲಿ. ಲೈಕ್ ಏನೋ ತರ ಸುಸ್ತಾಗೋ ತರದ್ದು ಆ ಥರದ್ದೆಲ್ಲ ಅಷ್ಟು ಕಂಫರ್ಟ್ ಆಗಿರಕ್ ಆಗ್ತಿಲ್ಲ. ಅಂಡ್ ವೆದರ್ ಚೇಂಜ್ ಆದಾಗ, ನೇಚರ್ ಚೇಂಜ್ ಆದಾಗ ತುಂಬಾ ಕೋಲ್ಡ್ ಆಗೋ ತರದ್ದೆಲ್ಲ ಆಗ್ತಾ ಇದೆ. ನಂಗೆ ಎಲ್ಲೇ ಹೋದ್ರು ಎಷ್ಟೊತ್ತಿಗೆ ಮನೆಗೆ ಬರ್ತೀನಿ ಅನ್ನೋ ತರ ಆಗ್ತಾನೆ ಇರುತ್ತೆ. ಸೊ ಹಂಗಾಗಿ ನಾನೆಲ್ಲೂ ಜಾಸ್ತಿ ಇರಕ್ಕೆ ಅಂತ ಕಂಫರ್ಟ್ ಆಗಿ ಆಗೋದಿಲ್ಲ. ಎಸ್ಪೆಷಲಿ ಸಿಟಿಲಂತೂ ನಂಗೆ ಟ್ರಾಫಿಕ್ ನೋಡಿದ್ರೇನೆ ಆಗಲ್ಲ ಅಂತ ಹೇಳ್ಬೋದು. ತುಂಬಾನೇ ತುಂಬಾ ವೆಹಿಕಲ್ಸ್ ಅಂದ್ರೆ ತುಂಬಾ ಭಯ ನಂಗೆ ಆ ರೋಡ್ಗಳೆಲ್ಲ ಓಡಾಡೋದು. ನಿಜವಾಗ್ಲೂ ಸಖತ್ತು ಏನೋ ಒಂಥರ ಅಷ್ಟು ಭಯ ಪಡ್ತೀನಿ ನಾನು. ಬನ್ನಿ, ಯಾಕೆ ತಡ ಮಾಡೋದಲ್ವಾ, ಆ ಇವಾಗ ಬೇಗ ನಾನು ಕ್ಲಿಪ್ಪಿಂಗ್ಸ್ ಗಳನ್ನ ಆ್ಯಡ್ ಮಾಡಿ ಸ್ವಲ್ಪ ಡೀಟೇಲ್ ಆಗಿ ವಿಡಿಯೋನ ಹೇಳ್ಕೊಂಡು ನಿಮ್ಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಬ್ಲಾಗ್ ಅಲ್ಲಿ ಯಾವ್ಯಾವ ರೀತಿ ಆಯ್ತು ಫೋಟೋ ಶೂಟ್ ಅಂಡ್ ಫಂಕ್ಷನ್ ಯಾವ ರೀತಿ ಆಯ್ತು, ಏನ್ ಕುಕಿಂಗ್ ಮಾಡ್ಸಿದ್ರು ಕ್ಯಾಟ್ರಿಂಗ್ ಅಲ್ಲಿ ಅಂತೆಲ್ಲಾನು. ಬನ್ನಿ.
ಮೊದಲು ನಾವು ನಮ್ಮ ಅತ್ತೆ ಮನೆಗೆ ಹೋದ್ವಿ. ಮುಂದೆ ನಾನು ಹೇಳ್ತೀನಿ ಯಾಕೆ ಫಸ್ಟ್ ನಮ್ಮ ಅತ್ತೆ ಮನೆಗೆ ಹೋದ್ವಿ, ಫಂಕ್ಷನ್ ನಮ್ಮ ಅತ್ತಿಗೆ ಮನೇಲಿ ಇದ್ದಿದ್ದು ಅಲ್ಲಿಗೆ ಯಾಕೆ ಹೋಗ್ಲಿಲ್ಲ ಅಂತ. ಅಂಡ್ ನಾವು ಹೋದ್ ದಿನ ಸಂಜೆ ಸ್ವಲ್ಪ ಆದ್ಮೇಲೆ ಮಧ್ಯಾಹ್ನ ಟೈಮ್ ತುಂಬಾ ಮಳೆ ತರ ಫುಲ್ಲು ಮೋಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು. ಸಖತ್ತು ಗಾಳಿ ಮಳೆ ತರ ಎಲ್ಲ ಬಂದ್ಬಿಡ್ತು. ಲೋಹಿ ಅವರು ಹೆಂಗೋ ಕರೆಕ್ಟ್ ಟೈಮಲ್ಲಿ ನಮ್ಮ ಬಾವ ಅವರು ಮನೆಗೆ ರೀಚ್ ಆದ್ರು. ಅವ್ರು ಸ್ವಲ್ಪ ಕ್ಯಾಮ್ರಾಗಳನ್ನೆಲ್ಲ ತಗೊಂಡ್ಬರ್ಬೇಕಿತ್ತು. ಸೊ ಹಂಗಾಗಿ ಆಚೆ ಹೋಗಿ ಬಂದ್ರು.
ತಿಂಡಿ ಎಲ್ಲ ತಿನ್ಕೊಂಡೆಲ್ಲ ಆದ್ಮೇಲೆ ನಾವು ಬ್ಯಾಂಗ್ಳೂರಲ್ಲಿ ನಮ್ ಫಸ್ಟ್ ನಾವು ನಮ್ಮ ಅತ್ತೆ ಮನೆಗೆ ಹೋದ್ವಿ. ಅಂದ್ರೆ ಅಲ್ಲಿ ನಮ್ಮ ಅತ್ತಿಗೆ ಪಾಪುದು ತೊಟ್ಲಿತ್ತು ಪಾಪುದು. ಸೊ ಇವನ್ನ ಸಡನ್ ಆಗಿ ಫಂಕ್ಷನ್ ನಮ್ಮ ಅತ್ತಿಗೆ ಮನೇಲಿ ಇತ್ತು. ಅವ್ರದ್ದು ಎಂಟನೇ ಮೈಲಿಯಲ್ಲಿ ಬರುತ್ತೆ ಅಷ್ಟ್ ದೂರ. ಅಂಡ್ ಅವ್ರ ಫ್ರೆಂಡ್ ಕಾರ್ ಆಕ್ಚುಲಿ ಅವರು ಅಲ್ಲಿಂದ ಮನೆಗೆ ಹೋಗ್ಬೇಕಿತ್ತಲ್ವಾ, ಸೊ ಹಂಗಾಗಿ ಅಲ್ಲಿಗೆ ಹತ್ರ ಆಗುತ್ತೆ. ಇದು ಬಂದ್ಬಿಟ್ಟು ಇಲ್ಲೇ ನಿಯರ್ ಆಗುತ್ತೆ ನೆಲಮಂಗ್ಲಾಗೆ. ನನ್ಗೆ ನೋಡಿ ಮರ್ತೇ ಹೋಯ್ತು, ಅಂಚೆಪಾಳ್ಯ, ಹೌದು ಅಂಚೆಪಾಳ್ಯದಲ್ಲಿ ಮನೆ ಇರೋದು ನಮ್ಮ ಅತ್ತೆ ಅವ್ರ ಮನೆ, ದೊಡ್ಡತ್ತೆ ಮನೆ. ಸೊ ಅಲ್ಲಿಗೆ ಹೋದ್ವಿ. ಅಲ್ಲಿ ಒನ್ ಡೇ ಅಂದ್ರೆ ಫ್ರೈಡೆ ಹೋಗಿದ್ದಲ್ವಾ, ಒಂದ್ ಟ್ವೆಲ್ ತರ್ಟಿ ಹತ್ತತ್ರ ಹೋದ್ವಿ ಅಂತ ಅನ್ಕೊಳ್ತೀನಿ, ಮರ್ತೋಗ್ಬಿಟ್ಟಿದೆ. ಸೊ ಅವತ್ತೊಂದಿನ ಹಾಲ್ಟ್ ಆಗಿ ಅದ್ರ ನೆಕ್ಸ್ಟ್ ಡೇ ನಾವು ಒಂದು ಫೋರ್ ಓ ಕ್ಲಾಕ್ ಮನೆ ಬಿಟ್ಟು ನಮ್ಮ ಅತ್ತೆ ಮನೆಗೆ ಹೋಗಕ್ಕೆ ಅಂತ. ಲೋಹಿ ಅವರು ಕ್ಯಾಮ್ರಾ ಎಲ್ಲ ತಗೊಂಬೇಕಿತ್ತು. ಅವರು ಅವ್ರ ಫ್ರೆಂಡ್ಸ್ ಸ್ಕೂಟಿಲಿ ನಂಗೆ ಮೇ ಬಿ ಅದು ರ್ಯಾಪಿಡೋ ಅದ್ರಲ್ಲಿ ಆಟೋ ತರದ್ ಲೈಕ್ ಕಾರ್ ತರನೇ ಇತ್ತು ಸ್ವಲ್ಪ, ಈ ಆಟೋ ಕಮ್ ಕಾರ್ ಬರುತ್ತಲ್ಲ ಆ ತರದ್ರಲ್ಲಿ, ನಂಗೆ ಗೊತ್ತಿಲ್ಲ. ಸೊ ಬುಕ್ ಮಾಡಿದ್ರು. ನಾನು ಪಾಪು ಅಂಡ್ ಲಗೇಜ್ಗಳು ತುಂಬಾ ಇತ್ತು, ಬ್ಯಾಗ್ಗಳು ಅಂಡ್ ಫೋಟೋ ಫ್ರೇಮ್ಸ್ ಗಳೆಲ್ಲ ತಗೊಂಡ್ಬರೋದಿತ್ತು ಸ್ವಲ್ಪ ಊರುಗಳಿಗೆ, ಅದು ಆ ತರದ್ದೆಲ್ಲ ಇತ್ತಲ್ವಾ. ಸೊ ಹಂಗಾಗಿ ಲಗೇಜ್ ಮತ್ತೆ ನಾನು ಪಾಪು ಅದು ಆಟೋದಲ್ಲಿ ಬಂದ್ವಿ. ನಮ್ ಫಾಲೋ ಮಾಡ್ಕೊಂಡು ಲೋಹಿತ್ ಅವರು ಸ್ಕೂಟಿ ಸ್ವಲ್ಪ ಕ್ಯಾಮ್ರಾಗಳದ್ದು ಐಟಮ್ಸ್ ಎಲ್ಲ ಇಟ್ಕೊಂಡ್ ಬಂದ್ರು. ನನ್ ಪಾಪು ಅಂತೂ ಫುಲ್ ಕೂದ್ಲನ್ನೆಲ್ಲ ಇಟ್ಕೊಂಡು ಎಳ್ದಾಕ್ತಾ ಇದ್ದ. ನನ್ಗೆ ಎಷ್ಟೊತ್ತಿಗೆ ನಮ್ಮ ಅತ್ತಿಗೆ ಮನೆ ಸಿಗುತ್ತೆ ಅನ್ನಿಸ್ತಾ ಇತ್ತು. ಏಟ್ ಕಿಲೋಮೀಟರ್ಸ್ ಏನೋ ನಾವು ಹೊರಟ ಅಲ್ಲಿಂದ ನಮ್ಮ ಅತ್ತಿಗೆ ಮನೆಗೆ. ಬಟ್ ನಿಜವಾಗ್ಲೂ ನನಗೆ ಒಂದು ಏಟ್ ಅವರ್ಸ್ ಹೋದ ರೀತಿ ಆಯ್ತು. ತುಂಬಾ ಟ್ರಾಫಿಕ್ ಇತ್ತು, ಪಾಪು ಬಿಡ್ತಾ ಇರ್ಲಿಲ್ಲ, ಸುಮ್ನೆ ಇರ್ತಾ ಇಲ್ಲ. ಅಂಡ್ ಟ್ರಾಫಿಕ್ ಅಲ್ಲೂ ಸಹ ಲೋಹಿತ್ ಪಕ್ಕದಲ್ಲಿ ಜಾಗ ಇದ್ದಾಗ ನಮ್ಮ ಆಟೋ ವಿಂಡೋ ಸೈಡ್ ಬಂದ್ಬಿಟ್ಟು ಪಾಪುಗೆ ಕೀ ಕೊಡೋ ತರದೆಲ್ಲ ಮಾಡ್ತಿದ್ರು. ನನಗೆ ಸ್ವಲ್ಪ ಭಯ ಆಗ್ತಾ ಇತ್ತು, ಆ ಎಲ್ಲಿ ಸಿಗ್ನಲ್ ಬೇಗ ಇದಾಗ್ಬಿಡುತ್ತಂತ. ಬಟ್ ಅವ್ರಿಗೆ ತುಂಬಾ ರೂಢಿ ಇದೆ ಅಲ್ವಾ, ಓಡಾಡಿ ಓಡಾಡಿ ಅವ್ರಿಗೆ ಭಯ ಇಲ್ಲ. ನನ್ಗೆ ಒಂಥರ ಭಯ ಭಯ ಆಗ್ತಿತ್ತು. ಅಂದ್ರೆ ವೆಹಿಕಲ್ಸ್ ನೋಡಿದ್ರೆ ನಂಗೆ ತುಂಬಾ ಭಯ. ಇವನ್ ನಾನು ಹಳೆ ಬಿಡಲ್ಲೂ ಓಡಾಡಕ್ಕೂ ಹೆದರುತ್ತೀನಿ ವೆಹಿಕಲ್ಸ್ ಜಾಸ್ತಿ ಇದ್ದಾಗ ರೋಡ್ ಸೈಡ್ ಅಲ್ಲಿ. ನನ್ ಫ್ರೆಂಡ್ಸ್ ಎಲ್ಲ ಹಂಗೆ ಅನ್ನೋರು ರೇಖೆ ಅವರು ನನ್ ಕಾಲೇಜ್ ಟೈಮಲ್ಲಿ ಹೋಗುವಾಗೆಲ್ಲ ನನ್ನ ಫುಲ್ ಲಾಸ್ಟ್ ಅಲ್ಲಿ ಬಿಟ್ಕೊಂಡ್ಬಿಡೋರು, ನನ್ ರೋಡ್ ಸೈಡ್ ಬಿಡ್ತಾನೆ ಇರ್ಲಿಲ್ಲ, ನಾನು ಅಷ್ಟು ಹೆದರ್ತಾ ಇದ್ದೆ ಅಂತ.
ಅಂಡ್ ಪಾಪು ಸ್ವಲ್ಪ ಕೋಲ್ಡ್ ಆಗಿದೆ, ಅಲ್ಲೇನೆ ಆಗಿತ್ತು. ಇವಾಗ ಡ್ರಾಪ್ಸ್ ಎಲ್ಲ ಹಾಕ್ತಾ ಇದೀನಿ, ಸ್ವಲ್ಪ ನೋಡೋಣ ಹೆಂಗಾಗುತ್ತೆ, ಇಲ್ಲಾಂದ್ರೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಅನಂತರ ನಾವು ಅದ್ ಅದಕ್ಕೆ ಮನೆಗೆ ಹೋದ್ವಿ. ಸಂಜೆ ಅರೌಂಡ್ ಒಂದ್ ಫೋರ್ ತರ್ಟಿ ಹೊರಟಿದ್ವಿ ಅಲ್ಲ ಅಲ್ಲಿಂದ, ಒಂದು ಸಿಕ್ಸ್ ಸಿಕ್ಸ್ ತರ್ಟಿನೋ ಏನೋ ಆಯ್ತು ಅನ್ಕೊಳ್ತೀನಿ. ಹೋದ್ವಿ. ನಾನು ಯಾವುದೇ ಕ್ಲಿಪ್ಪಿಂಗ್ಸ್ ನ ತಗೊಳಕ್ ಆಗ್ಲಿಲ್ಲ. ಅವ್ರ ಮನೆಯಿಂದ ತುಂಬಾ ಚೆನ್ನಾಗಿತ್ತು. ಅವ್ರು ಇವಾಗ ಏನೋ ಒಂದು ಸೆವೆನ್ ಸಿಕ್ಸ್ ಮಂತ್ಸ್ ಅಥವಾ ಏನೋ ಆಗಿದೆ, ನೀವು ಹೋಮ್ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿತ್ತು. ಆಮ್ ಸ್ವಲ್ಪ ನಾನು ಡೆಕೋರೇಷನ್ ಎಲ್ಲ ಮಾಡ್ತಿದ್ರಲ್ಲ ಫಂಕ್ಷನ್ ಅಲ್ಲಿ, ಸ್ವಲ್ಪ ಮಾತ್ರ ಕ್ಲಿಪ್ಪಿಂಗ್ಸ್ ತಗೊಂಡೆ ಅಪ್ಡೇಟ್ ಮಾಡೋದಕ್ಕೆ. ನಾನು ಯಾಕೆ ಬ್ಲಾಗ್ ಮಾಡಿಲ್ಲ ಫೈವ್ ಡೇಸ್ ಅಂತ. ಅದ್ ಬಿಟ್ರೆ ನಂಗೆ ಎಲ್ಲೂ ವಿಡಿಯೋಸ್ ಮಾಡ್ಕೊಳಕ್ಕಾಗಿಲ್ಲ, ಒಂದ್ ರೀಲ್ಸ್ ಸಹ ಮಾಡ್ಕೊಳಕ್ಕಾಗಿಲ್ಲ. ನಾನ್ ನಂದು Reception saree ಹಾಕೊಂಡಿದ್ದೆ, ನಿಮ್ಗೆ ತೋರಿಸ್ತೀನಿ ಬನ್ನಿ ಇವಾಗ ವ್ಲಾಗ್ ಅಲ್ಲಿ.
ಅಂಡ್ ಸಂಜೆ ಅದೇ ದಿನ ನಾವು ಅತ್ತೆ ಮತ್ತೆ ನಾನು ಸ್ವಲ್ಪ ಆಚೆ ಹೋಗಿದ್ವಿ. ನಂಗೆ ಸ್ವಲ್ಪ ಬಳೆಗಳೆಲ್ಲ ಬೇಕಿತ್ತು ಅಂಡ್ ಅವ್ರು ತರಕಾರಿ ತರೋದಿತ್ತು ಅಂತ, ಸೊ ಅದೆಲ್ಲ ತಗೊಂಡ್ಬಂದ್ವಿ. ಅದಾದ ದಿನ ನೆಕ್ಸ್ಟ್ ಡೇ ನಾವು ಅತ್ತಿಗೆ ಮನೆಗೆ ಹೋಗ್ಬೇಕಿತ್ತು. ಸೊ ಲೋಹಿಗೆ ಕ್ಯಾಮ್ರಾ ಇತ್ತಲ್ಲ, ಸೊ ಏನೋ ಒಂಥರ ಥಾಟ್ ಬಂತು, ಹಂಗಾಗಿ ಕಿಚನ್ ತರದ್ದು ಚೀಫ್ ಮಾಡೋಣ ಅನ್ಕೊಂಡ್ರು. ಸೊ ನಾನು ಅದಕ್ಕೆ ಪೇಪರ್ ಎಲ್ಲ ಕಟಿಂಗ್ ಎಲ್ಲ ಹುಡ್ಕೊಂಡು ಸ್ವಲ್ಪ ಅಲ್ಲೆಲ್ಲ ಸಿಗ್ತಾ ಇರ್ಲಿಲ್ಲ ಗಮ್ಮು ಎಲ್ಲ. ಸೊ ನಾನು ಹೆಂಗೋ ಎಲ್ಲ ತಗೊಂಡು ಜಸ್ಟ್ ಈ ತರ ಮಾಡಿದೆ. ಫೋಟೋಸ್ ಅಂತೂ ಸಖತ್ತಾಗಿ ಬಂದಿತ್ತು. ಅವನು ಆರಾಮಾಗಿ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದ, ಒಂಥರ ಸೂಪರ್ ಆಗಿ ಕಾಣಿಸ್ತಾ ಇದ್ದ. ಆ ತುಂಬಾ ಚೆನ್ನಾಗಿ ಬಂದಿತ್ತು ಫೋಟೋಸ್. ಅದಾದ ನೆಕ್ಸ್ಟ್ ಡೇ ನಾವು ಫಂಕ್ಷನ್ ಇತ್ತಲ್ವಾ, ಸೊ ಅವಾಗ ನಾನು ತಿಂಡಿ ಟೈಮಲ್ಲಿ ಸ್ವಲ್ಪ ಹಂಗೆ ಕ್ಲಿಪ್ಪಿಂಗ್ಸ್ ತಗೊಂಡೆ. ಇಡ್ಲಿ ವಡೆ ಮತ್ತೆ ಚಟ್ನಿ ಸಾಂಬಾರ್ ತರಿಸಿದ್ದು ಕ್ಯಾಟ್ರಿಂಗ್ ಇಂದ, ತುಂಬಾ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಗಂಗೆ ಪೂಜೆ ಎಲ್ಲ ಮಾಡಿಸಿ ಎಲ್ಲ ಆದ್ಮೇಲೆ ಒಳ ಕರ್ಕೊಂಡ್ ಬಂದಿದ್ವಲ್ಲ, ಅವಾಗ ಅವಳಿಗೆ ಆ ಸ್ಯಾರಿನ ಚಿಕ್ಕಪೇಟೆಯಲ್ಲಿ ಬಂದಿದ್ರಂತೆ, ಅದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂಡ್ ಎಲ್ಲ ಗೋಲ್ಡ್ ಜುವೆಲ್ಸ್ ಹಾಕಿದ್ವಿ. ಅಂಡ್ ಸ್ವಲ್ಪ ಹೊತ್ತೆಲ್ಲ ಆದ್ಮೇಲೆ ಎಲ್ಲ ಜನ ಎಲ್ಲ ಸೇರ್ಕೊಂಡ್ವಿ, ರಿಲೇಟಿವ್ಸ್ ಎಲ್ಲ. ಫಸ್ಟ್ ಬಂದ್ಬಿಟ್ಟು ಲೆಹಂಗಾದ ಅಂದ್ರೆ ಕ್ರಾಪ್ ಟಾಪ್ ನಾನು ಯಾವ್ದೇ ಕ್ಲಿಪ್ಪಿಂಗ್ಸ್ ಆಗ್ಲಿ ಏನು ತಗೊಳ್ಳಿಲ್ಲ. ಇದಾದ ನಂತರ ಸ್ವಲ್ಪ ನೆಕ್ಸ್ಟ್ ಸೆಕೆಂಡ್ ಡ್ರೆಸ್ ಚೇಂಜ್ ಮಾಡಿದಾಗ ಸ್ವಲ್ಪ ಹಂಗೆ ಇರ್ಲಿ ಬ್ಲಾಗ್ ಅಲ್ಲಿ ಅಪ್ಡೇಟ್ ಮಾಡೋಣ ಅಂತ. ಒಳ್ಳೆ ಗೊಂಬೆ ತರ ಕಾಣಿಸ್ತಾ ಇದ್ಲು, ಮುದ್ ಮುದ್ದಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು makeup. ಅಂಡ್ ನಮ್ಮ ಮಾಮಂಗೆ ಸ್ವಲ್ಪ ಅಂದ್ರೆ ದೇವ್ರುಗಳಲ್ಲೆಲ್ಲ ತುಂಬಾ ಭಕ್ತಿ ಅಂತೆ, ಸೊ ಅದಕ್ಕೆ ಚೆನ್ನಾಗಿ ಡೆಕೋರೇಷನ್ ಮಾಡಿಸಿದ್ವಿ. ಅಂಡ್ ನಮ್ಮ ಅತ್ತಿಗೆ ಮನೆ ಪ್ಲೇಸ್ ಅಲ್ಲಿ ನಂಗೆ ತುಂಬಾ ಇಷ್ಟ ಆಯ್ತು. ಇದು ಒಂದು ವಾಷಿಂಗ್ ಬೇಷನ್ದು ಮತ್ತೆ ಮಿರರ್ ಎಲ್ಲ ಹಾಕ್ಸಿದ್ದಾರೆ. ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇತ್ತು ಅಂದ್ರೆ ಅದೇನೋ ಒಂಥರ ಅಟ್ರಾಕ್ಷನ್ ಇತ್ತು ಆ ಮನೆಗೆನೆ. ನಾನು ಫುಲ್ ಮನೆ ಎಲ್ಲಾನು ಅಷ್ಟು ತಗೊಳಕ್ ಆಗ್ಲಿಲ್ಲ, ನಂಗಂತೂ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು. ಅಂಡ್ ನಾನು ಈ ಸ್ಯಾರಿ ನಂದು reception day reception so after long time wear ಮಾಡಿದೀನಿ. ಅಂಡ್ ಲೋಹಿ ಅವರೇ ಫೋಟೋಗ್ರಾಫರ್ ವರ್ಕ್ ಮಾಡ್ತಾ ಇದ್ರು. ಹಂಗೆ ಸುಮ್ಮನೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ ನ ತಗೊಂಡೆ. ತುಂಬಾ ಜನ ಎಲ್ಲರೂ ಸೇರಿದ್ವಿ. ಎಷ್ಟು ಕ್ಯೂಟ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಫಸ್ಟ್ ಕಾಸ್ಟ್ಯೂಮ್ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದನ್ನ ಫ್ರಂಟ್ ವೇಲ್ ನ ಹಾಕಿದ್ದೆ ಫ್ರಂಟ್ ಸೈಡ್ಗೆ. ಇದು ನೆಕ್ಸ್ಟ್ ಚೇಂಜ್ ಮಾಡಿದಾಗ ಇದನ್ನ ಬ್ಯಾಕ್ ಸೈಡ್ ವೇಲ್ ನಾರ್ಮಲ್ ಆಗಿ ಹಾಕಿದ್ದು. ಇದು ಬಂದ್ಬಿಟ್ಟು ನಮ್ಮ ಹಸ್ಬೆಂಡ್ ಮನೆ ಕಡೆ ಫ್ಯಾಮಿಲಿದು. ನಂಗೆ ತುಂಬಾ ಕಂಫರ್ಟ್ ಅನ್ಸುತ್ತೆ. ಪ್ರತಿಯೊಬ್ರು ನಂಗೆ ತುಂಬಾ ಕ್ಲೋಸ್ ಆಗಿರ್ತಾರೆ, ಯಾವ್ದೇ ಫಂಕ್ಷನ್ಸ್ಗೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ.
ನಮ್ ಪಾಪು ಫುಲ್ ಅಳ್ತಾ ಇದ್ದ ನಿದ್ದೆ ಬಂದು. ಅವನಿಗೆ ರೆಡಿ ಮಾಡಿ ಎಲ್ಲ ಬಿಟ್ಟಿದ್ದೆ, ಅವ್ನ್ ಬೇಗ ಮಲ್ಕೊಂಡ. ಅಂಡ್ ಹಂಗೇನೆ ಸ್ವಲ್ಪ ರೀಲ್ಸ್ ಗಳಿಗೆ ಅವಳನ್ನ ಕ್ಲಿಪ್ಪಿಂಗ್ಸ್ ತಗೊಂಡಿದ್ದೆ, ಅದನ್ನ ಆಡ್ ಮಾಡಿದೀನಿ. ಅದಾದ ನಂತರ ಹೊಟ್ಟೆ ಹಶ್ವಾಗಿತ್ತು, ಊಟ ಕೊಡೋಣ ಪಾಪು ಮಲಗಿದ್ದ ಅಂತ ಬಂದೆ. ತುಂಬಾ ವೆರೈಟೀಸ್ ಅಲ್ಲಿ ಎಲ್ಲಾನು ಮಾಡ್ಸಿದ್ರು, ಕ್ಯಾಟ್ರಿಂಗ್ ಅಲ್ಲಿ ತರ್ಸ್ಕೊಂಡಿದ್ರು. ಎಣ್ಗಾಯಿ ಮತ್ತೆ ಜೋಳದ ರೊಟ್ಟಿ ಅಂತೂ ಸಕ್ಕತ್ತಾಗಿತ್ತು, ನನ್ಗಂತೂ ತುಂಬಾ ಇಷ್ಟ ಆಯ್ತು. ತುಂಬಾ ಚೆನ್ನಾಗಿತ್ತು ಫುಡ್ ಎಲ್ಲ.
ನೋಡಿದ್ರಲ್ವಾ, ತುಂಬಾ ಚೆನ್ನಾಗಾಯ್ತು ಫಂಕ್ಷನ್. ಡೆಕೋರೇಷನ್ ಇಂದ ಹಿಡ್ದು ಕ್ಯಾಟ್ರಿಂಗ್ ಇಂದ ಹಿಡ್ದು ಫುಡ್ ತುಂಬಾ ಚೆನ್ನಾಗಿತ್ತು. ಅಂಡ್ ತುಂಬಾ ಜನ ಬಂದಿದ್ರು, ಚೆನ್ನಾಗಾಯ್ತು ಫಂಕ್ಷನ್. ನಾನೇ ಅವಳಿಗೆ, ನಮ್ಮ ಅತ್ತಿಗೆ ಮಗಳಿಗೆ makeup ಎಲ್ಲ ಮಾಡ್ಕೊಂಡಿದ್ದು. ತುಂಬಾ ಸಿಂಪಲ್ ಆಗೆಲ್ಲ ಮಾಡಿದೆ. ನನಗೂ ಒಂದು ಡ್ರೀಮ್ ಇದೆ, makeup ಆರ್ಟಿಸ್ಟ್ ಆಗ್ಬೇಕು, ಕಲಿಬೇಕು, ಹೋಗೋಣ ಅನ್ಕೊಂಡು. ಪಾಪು ಇವಾಗ ಚಿಕ್ಕವರು, ಸೊ ಹಂಗಾಗಿ ಸ್ವಲ್ಪ ಪ್ಲಾನ್ ಮಾಡ್ಕೊಳ್ತಿದೀನಿ. ಮುಂದೆ ನಾನು ಅಪ್ಡೇಟ್ ಮಾಡ್ತೀನಿ ಏನು ಅಂತ ಅದ್ರ ಬಗ್ಗೆನು. ಆ ನೋಡೋಣ ಹೆಂಗಾಗುತ್ತೆ ಅಂತ. ಏನಾದ್ರು ನಾವು ಅಚೀವ್ ಮಾಡ್ಬೇಕು, ಲೈಕ್ ಏನಾದ್ರು ಒಂದು ಕಲಿಬೇಕು ಅಂದಾಗ ನಮ್ಗೆ ಫಸ್ಟ್ ಇಂಟ್ರೆಸ್ಟ್ ಇರ್ಬೇಕು. ಸೊ ನನ್ಗೆ ಇಂಟ್ರೆಸ್ಟ್ ಇದೆ, ನೋಡೋಣ ಹೆಂಗಾಗುತ್ತೆ ಸಪೋರ್ಟು ಫ್ಯಾಮಿಲಿ ಕಡೆಯಿಂದ. ಅಂಡ್ ನನ್ಗೆ ಕನ್ವೀನಿಯಂಟ್ ಆದಾಗ ಎಲ್ಲ ಹೋಗೋಣ ಅನ್ಕೊಳ್ತಿದೀನಿ. ತುಂಬಾ ಚೆನ್ನಾಗಿ ಖುಷಿ ಪಟ್ರು ಎಲ್ರು. ನಮ್ಮ ಅತ್ತಿಗೆ ಅಂತೂ ನೀನ್ ಬಂದಿದ್ದಕ್ಕೆ ಸ್ವಲ್ಪ ತುಂಬಾ ಹೆಲ್ಪ್ ಆಯ್ತು, ನಾನ್ ಇಷ್ಟ್ ಚೆನ್ನಾಗಿ ರೆಡಿ ಮಾಡಿ ಮಾಡಕ್ ಆಗ್ತಿರ್ಲಿಲ್ಲ ಅಂತ. ಅಂಡ್ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದ್ದು, ಕ್ಯೂಟ್ ಕ್ಯೂಟ್ ಆಗಿ ಒಂಥರ ನನ್ಗೂ ತುಂಬಾ ಖುಷಿ ಆಯ್ತು ಒಂಥರ. ಅವರು ಎಕ್ಸ್ಟ್ರಾ ಪೀಸ್ ಗಳೇನೋ ತಗೊಂಡ್ಬಂದು ಚಿಕ್ಕಪೇಟೆಯಲ್ಲಿ ಕ್ರಾಪ್ ಟಾಪ್ಸ್ ಗಳನ್ನ ಅಂಡ್ ಎಕ್ಸ್ಟ್ರಾ ವೇಲ್ಗಳನ್ನ ಮೀಟರ್ ಲೆಕ್ಕದಲ್ಲಿ ಸಿಗುತ್ತಲ್ಲ ಕ್ಲಾತ್, ಅದನ್ನ ತರಿಸಿ ಮಾಡಿಸಿದ್ದು. ಅವಳದೇ ಸೆಲೆಕ್ಷನ್ ಅಂತೆ, ಕಲರ್ ಕಾಂಬಿನೇಷನ್ ಎಲ್ಲ ನಮ್ಮ ಅತ್ತಿಗೆ ಮಗಳದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಂಡ್ ತುಂಬಾ ಚೆನ್ನಾಗಿ ಟೈಲರಿಂಗ್ ಅವರು ಸಹ ಸ್ಟಿಚ್ ಮಾಡ್ಕೊಟ್ಟಿದ್ರು. ಸಖತ್ ಕ್ಯೂಟ್ ಆಗಿ ಕಾಣಿಸ್ತಾ ಇದ್ಲು ಗೊಂಬೆ ತರ. ನನ್ಗೂ ತುಂಬಾ ಖುಷಿ ಆಯ್ತು. ಅಂಡ್ ತುಂಬಾ ಚೆನ್ನಾಗಿ makeup ಕೂತ್ಕೊಂಡಿತ್ತು. ತುಂಬಾ ಸಿಂಪಲ್ ಆಗಿ ಮಾಡ್ಕೊಟ್ಟಿದ್ದು. ಆ ಏನೋ ಒಂಥರ ನಂಗೆ ತುಂಬಾ ಇಂಟ್ರೆಸ್ಟ್ ಆ ತರದ್ದೆಲ್ಲ. ನೋಡೋಣ ನೆಕ್ಸ್ಟ್ ನೆಕ್ಸ್ಟ್ ಕಲಿಬೇಕು ಅನ್ಕೊಳ್ತಿದೀನಿ, ಹೆಂಗಾಗುತ್ತೆ ಅಂತ ಇನ್ನು ಗೊತ್ತಿಲ್ಲ. ಹೋಪ್ ನಿಮ್ಗೆ ಇವತ್ತಿನ ಒಂದು ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಆ, ಯಾರೆಲ್ಲ ತುಂಬಾ ಜನ ಹೊಸದಾಗಿ ವಿಸಿಟ್ ಮಾಡ್ತಾ ಇರ್ತೀರಾ, ನಿಮ್ಮ ಒಂದು ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇ ಕೇಳ್ಕೊಳ್ತೀನಿ. ಆದಷ್ಟು ನಾನು ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ಕೊಂಡು ಹೋಗ್ತೀನಿ. ಆ ಅಂಡ್ ತುಂಬಾ ಜನಕ್ಕೆ ಒಂದ್ಸಲ ಬೇಜಾರಾಗ್ತಾ ಇರುತ್ತೆ, ನನ್ಗೆ ಸ್ವಲ್ಪ ಆಗ್ತಾ ಇಲ್ಲ ವಿಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇ. ಅದ್ ಬಿಟ್ರೆ ನನ್ಗೆ ಇಂಟ್ರೆಸ್ಟ್ ಹೋಗಿಲ್ಲ. ನೋಡೋಣ ಹಿಂಗಾಗುತ್ತೆ ಅಂತ. ಫೋನ್ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾ ಇದೆ. ತುಂಬಾ ಕ್ಲಿಪ್ಪಿಂಗ್ಸ್ ತಗೊಂಡಿರ್ತೀನಿ ವ್ಲಾಗ್ಸ್ಗೆ, ಎಡಿಟ್ ಮಾಡಕ್ ಟೈಮ್ ಸಿಗಲ್ಲ, ಇಲ್ಲ ಎಡಿಟ್ ಮಾಡ್ಕೊಂಡ್ರೆ ಅಪ್ಲೋಡ್ ಮಾಡಕ್ ಟೈಮ್ ಸಿಗಲ್ಲ, ಆ ರೀತಿನೂ ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಮನೆ ಫಸ್ಟು, ಫ್ಯಾಮಿಲಿ ಫಸ್ಟು, ಕೆಲಸ ಫಸ್ಟ್, ಆಮೇಲಲ್ವಾ ಎಲ್ಲ. ಸ್ವಲ್ಪ ಫೋನ್ ಇಟ್ಕೊಳ್ಳೋಕ್ಕೂ ಟೈಮ್ ಇಲ್ಲ. ತ್ರೀ ಡೇಸ್ ಇಂದ ನನ್ನ ಫೋನೇ ಇಟ್ಕೊಂಡು ಕೂತ್ಕೊಂಡೆ ಎಲ್ಲ ಒನ್ ಅವರ್ ಟೆನ್ ಮಿನಿಟ್ಸ್ ಅಂತಾನು ಅಷ್ಟು ಪಾಪ ನೋಡ್ಕೊಳ್ಳೋದ್ರಲ್ಲಿ ಅಂಡ್ ಫಂಕ್ಷನ್ ಅಲ್ಲಿ ರಿಲೇಟಿವ್ಸ್ ಎಲ್ಲ ಬಂದಿರ್ತಾರೆ. ಏನೋ ಒಂಥರ ನಂಗೆ ಯಾರೂನು ಬೇರೆಯವ್ರ ರೀತಿ ಅನ್ಸದೇ ಇಲ್ಲ. ಅಂದ್ರೆ ನನ್ನ ಹಸ್ಬೆಂಡ್ ಮನೆ ಕೂಡ ತುಂಬಾ ಕ್ಲೋಸ್ ಆಗಿ ಚೆನ್ನಾಗೇ ಇರ್ತಾರೆ. ನನ್ ಕಂಫರ್ಟ್ ಝೋನ್ ಇದೆ. ಆ, ನಂಗೆ ವ್ಲಾಗ್ಸ್ ಎಲ್ಲ ಮಾಡ್ಕೊಳಕ್ಕೆ ಹೊರ್ಗಡೆ ಹೋದಾಗ ಆಗಲ್ಲ. ಹ್ಮ್ ಅವ್ರು ಮಾಡ್ಕೊಳ್ಳಿಲ್ವ ಅಂತಾರೆ, ಬಟ್ ನನಗೆ ಒಂಥರ ಆಗುತ್ತೆ. ಅಂಡ್ ಮಾನಿಟೈಸೇಷನ್ ಬಗ್ಗೆನೂ ತುಂಬಾ ಜನ ವಿಚಾರಿಸ್ತಿದ್ದಾರೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ನಾನು ಅಪ್ಡೇಟ್ ಮಾಡ್ತೀನಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಂತ ಹೇಳ್ತಾ, ಮತ್ತೊಂದು ವ್ಲಾಗ್ ಅಲ್ಲಿ ಸಿಗೋಣ ಅಂತ ಹೇಳ್ತಾ, ಹೀಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅಂಡ್
ಇನ್ನೇನಿಲ್ಲ, ಇವತ್ತು ಇವಾಗ ಬೇಗ ಅವನ ಅಷ್ಟರಲ್ಲಿ ಪಾತ್ರೆ ವಾಶ್ ಎಲ್ಲ ಮಾಡ್ಕೊಬೇಕು. ಆ ತರಕಾರಿ ಸಾಂಬಾರ್ ಇದೆ, ಬೆಳಿಗ್ಗೆ ರಾಗಿ ರೊಟ್ಟಿ ಮಾಡಿದ್ದೆ ತಿಂಡಿಗೆ, ಅದೇ ಸಾಂಬಾರ್ಗೆನೆ ಪಲ್ಯದ ತರ ಆಗುತ್ತೆ ಅಂತ. ಸೊ ಇವಾಗ ಬೇಗ ನಾನು ಈ ವ್ಲಾಗ್ನ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ಬಿಟ್ಟು ನೆಕ್ಸ್ಟ್ ನಾನು ಆ ಕಿಚಡಿ ಮಾಡೋಣ ಅದೇ ಸಾಂಬಾರ್ಗೆ, ಅಂದ್ರೆ ಲೈಕ್ ಪದಾರ್ಥ ತರ ಚೆನ್ನಾಗುತ್ತೆ ಅನ್ಕೊಂಡಿದೀನಿ. ಅಷ್ಟ್ರಲ್ಲಿ ಪಾಪು ಇದೆ ಅಂದ್ರೆ ಆ ನೋಡೋಣ, ಲೋಯಿ ಅವ್ರು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಬರ್ತಾರೆ, ಅವ್ರಿಗೆ ಪಾಪು ಕೊಟ್ಟು ಅಡ್ಗೆ ಮಾಡ್ಕೊಳ್ತೀನಿ. ಇಲ್ಲ ಅಂದ್ರೆ ನಾನು ಮಲ್ಕೊಂಡ್ರೆ ಫಸ್ಟ್ ಪಾತ್ರೆಗಳನ್ನ ವಾಶ್ ಮಾಡ್ಕೊಂಡು ನಂತರ ಅಡ್ಗೆ ಮಾಡ್ಬಿಡ್ತೀನಿ. ತುಂಬಾ ಪಾತ್ರೆಗಳಿದೆ, ಬೇಗ ವಾಶ್ ಮಾಡಿ ಇಟ್ಕೊಬೇಕು ಅಂತ ಹೇಳ್ತಾ ಎಲ್ರಿಗೂ take care, bye, lots of love, thank you so much.